ಸ್ಮಾರ್ಟ್ ಸಿಟಿ ಗುಂಡಿಗಳ ಅವಾಂತರ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಸ್ಮಾರ್ಟ್ ಸಿಟಿ ಶಿವಮೊಗ್ಗ ಗುಂಡಿ ಸಿಟಿಯಾಗಿ ಬಹಳಷ್ಟು ದಿನಗಳಾಗಿವೆ. ಆದ್ರೂ ಗುಂಡಿ ಮುಚ್ಚುವಂತಹ ಕೆಲಸ ಮಾತ್ರ ನಡೀತಾ ಇಲ್ಲ. ಶಿವಮೊಗ್ಗ ನಗರದಲ್ಲಿಯೇ ಬಹುತೇಕ ಕಡೆ ಗುಂಡಿಗಳು ಅಪಾಯಕ್ಕೆ ಆಹ್ವಾನ ನೀಡ್ತಾ ಇವೆ. ಪಿಡಬ್ಲ್ಯೂಡಿ ಅವರು ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ. ಸ್ಥಳೀಯ ಜನಪ್ರತಿನಿಧಿಗಳು ಸಹ ಇತ್ತ ತಿರುಗಿ ನೋಡ್ತಾ ಇಲ್ಲ. ಇದುವೇ ಸಾರ್ವಜನಿಕರ ಕಣ್ಣನ್ನ ಕೆಂಪಗಾಗಿಸಿದೆ. ಮಹಾನಗರ ಪಾಲಿಕೆಯವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ದೂರು ಕೊಟ್ಟರು ಶಿವಮೊಗ್ಗ ನಗರದಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ಇದೆ. ಹೀಗೆ ಆದ್ರೆ ಹೇಗೆ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡಿದ್ದಾರೆ. ಶಿವಮೊಗ್ಗ ನಗರದ ಕೆಇಬಿ ಸರ್ಕಲ್, ಹೊಳೆ ಬಸ್ ಸ್ಟಾಪ್, ಕುವೆಂಪು ರಸ್ತೆ ಸೇರಿದಂತೆ ಹಲವು ಕಡೆ ಗುಂಡಿಗಳು ಬಲಿಗಾಗಿ ಕಾದು ಕುಳಿತುಕೊಂಡಿದ್ದಾವೆ. ಸ್ಮಾರ್ಟ್ ಸಿಟಿ ಶಿವಮೊಗ್ಗಕ್ಕೆ ಸ್ವಾಗತ ಅಂತ ಹೇಳಿ ಬೋರ್ಡ್ ಹಾಕೋ ಬದಲು ಗುಂಡಿ ಸಿಟಿ ಶಿವಮೊಗ್ಗಕ್ಕೆ ಸ್ವಾಗತ ಅಂತ ಹೇಳಿ ಬೋರ್ಡ್ ಹಾಕುವಂತಹ ಪರಿಸ್ಥಿತಿ ಶಿವಮೊಗ್ಗದಲ್ಲಿ ನಿರ್ಮಾಣವಾಗಿದೆ. ಶಿವಮೊಗ್ಗದ ಪ್ರಮುಖ ರಸ್ತೆಗಳಲ್ಲೇ ಎಲ್ಲೆಂದರಲ್ಲಿ ಆಳವಾದಂತಹ ಗುಂಡಿಗಳು ಕಾಣಸಿಗ್ತವೆ.
ಪೈಪ್ಲೈನ್ ಎಳೆಯುವುದಕ್ಕಾಗಿ ತೋಡಿದಂತಹ ಗುಂಡಿಗಳು ಹಾಗೆಯೇ ಇವೆ. ಇದುವೇ ಪ್ರತಿನಿತ್ಯವೂ ಓಡಾಡುವಂತಹ ಸಾರ್ವಜನಿಕರಿಗೆ ಬೀಳುವಂತೆ ಆಹ್ವಾನ ನೀಡುವಂತಿವೆ. ಸ್ಮಾರ್ಟ್ ಸಿಟಿ ಅಂತ ಹೇಳೋಕ್ ಕಷ್ಟ ಇರೋದು, ಆದ್ರೆ ಇಡೀ ಶಿವಮೊಗ್ಗ ಗುಂಡಿ ಸಿಟಿ ಆಗಿದೆ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಆದ್ರೂ ಕೂಡ ಗುಂಡಿ ಮುಚ್ಚುವಂತಹ ಕೆಲಸ ಮಾತ್ರ ಶಿವಮೊಗ್ಗದಲ್ಲಿ ನಡೀತಾ ಇಲ್ಲ. ಶಿವಮೊಗ್ಗ ನಗರದಲ್ಲೇ ಬಹುತೇಕ ಕಡೆ ಗುಂಡಿಗಳು ಅಪಾಯಕ್ಕೆ ಆಹ್ವಾನ ನೀಡ್ತಾ ಇವೆ. ಪಿಡಬ್ಲ್ಯೂಡಿ ಅವರು ಕೂಡ ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ. ಸ್ಥಳೀಯ ಜನಪ್ರತಿನಿಧಿಗಳು ಸಹ ಇತ್ತ ತಿರುಗಿ ನೋಡ್ತಾ ಇಲ್ಲ. ಹೀಗಾಗಿ ಸಾರ್ವಜನಿಕರು ಕೂಡ ಕಣ್ಣನ್ನ ಕೆಂಪಗಾಗಿಸಿಕೊಂಡಿದ್ದಾರೆ. ರಸ್ತೆಯಲ್ಲಿ ಓಡಾಡುವಾಗ ಹಿಡಿ ಶಾಪವನ್ನ ಹಾಕಿಕೊಂಡು ಓಡಾಡ್ತಾ ಇದ್ದಾರೆ. ಮಹಾನಗರ ಪಾಲಿಕೆಯವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಹೋಗಿ ದೂರನ್ನ ಕೊಟ್ರು ಕೂಡ ಇತ್ತ ಕಡೆ ತಿರುಗಿ ನೋಡೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ ಅನ್ನುವಂತಹ ಪರಿಸ್ಥಿತಿ ಶಿವಮೊಗ್ಗದಲ್ಲಿ ನಿರ್ಮಾಣವಾಗಿದೆ. ಹೀಗೆ ಆದ್ರೆ ಇದು ಸ್ಮಾರ್ಟ್ ಸಿಟಿ ಆಗತ್ತಾ ಅಂತ ಹೇಳಿ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಶಿವಮೊಗ್ಗ ನಗರದ ಕೆಇಬಿ ಸರ್ಕಲ್, ಹೊಳೆ ಬಸ್ ಸ್ಟಾಪ್, ಕುವೆಂಪು ರಸ್ತೆ ಸೇರಿದಂತೆ ಶಿವಮೊಗ್ಗದ ಬಹುತೇಕ ಪ್ರಮುಖ ರಸ್ತೆಗಳಲ್ಲಿ ಗುಂಡಿಗಳು ಬಲಿಗಾಗಿ ಕಾದು ಕುಳಿತುಕೊಂಡಿವೆ. ಇನ್ಮುಂದಾದ್ರೂ ನಮ್ಮ ಶಾಸಕರಾಗಿರ್ಬಹುದು, ಸ್ಥಳೀಯ ಪ್ರತಿನಿಧಿಗಳಾಗಿರ್ಬೋದು ಎಚ್ಚೆತ್ತುಕೊಂಡು ಬೇಕಾದಂತಹ ಕಾಮಗಾರಿಗಳನ್ನ ನಡೆಸ್ತಾರ ಅಂತ ಹೇಳಿ ಕಾದು ನೋಡ್ಬೇಕಿದೆ.
ಹಾಳಾಗೋಗಿ ತುಂಬ ದಿವಸ ಆಯಿತು. ಇದರಲ್ಲಿ ಎಮ್ ಎಲ್ ಎವರಾಗಲಿ, ಆಮೇಲೆ ಕಾರ್ಪೊರೇಟರಾಗಲಿ ಎಲ್ಲರಿಗೂ ಮನೆ ಮೀಡೋದಾಯಿತು. ಯಾರೂ ರೆಸ್ಪಾಲ್ ಇಲ್ಲ. ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗ್ತಿದ್ದಾವೆ. ಬರ್ತಾರೆ, ಫೋಟೋ ತಗೊಂತಾರೆ, ಮೇಲ್ಗಡೆ ಪ್ಯಾಚ್ ವರ್ಕ್ ಮಾಡ್ತಾರೆ. ಹೇಳಿ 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 ನಮಗೂ ಸಾಕಾಗೋಯ್ತು. ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಅಲ್ಲಿ ನೋಡಿದ್ರೆ ಸ್ಮಾರ್ಟ್ ಸಿಟಿ ಅಂತ ತೆಗೆದು ಹಾಳು ಮಾಡಿಟ್ರು. ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ, ಒಂದು ರೆಸ್ಪಾಲ್ ಇಲ್ಲ, ಒಂದು ಇದಿಲ್ಲ. ಅವಾಗಿಕ್ಕಿಂತ ಸಿಕ್ಕ ಇದ್ದಿದ್ದ ಮುಂಚೆನೇ ಬೇರೆ ಚೆನ್ನಾಗಿತ್ತು. ಈಗಂತೂ ವರ್ಸ್ಟ್ ಆಗ್ಬಿಟ್ಟಿದೆ ನೋಡಿ. ಅಲ್ಲೇ ಏನೋ ಸಿಮೆಂಟ್ ಹಾಕ್ಯಾರೆ, ಅದು ಕ್ಯೂರಿಂಗ್ ಇಲ್ಲ, ಎಂಥದ್ದಿಲ್ಲ, ಅಡ್ಡ ತಡೆ ಮರೆ ಏನಿಲ್ಲ, ಹಾಳು ಮಾಡ್ಬಿಟ್ಟು ಹೋಗ್ಯಾರ. ಸಿಕ್ಕ ಅದು ಗುಂಡಿ ಬಂದು ಅದು ಸ್ಮಾರ್ಟ್ ಸಿಟಿ ಅಂತ ತೆಗೆದ್ರು ಪೈಪ್ ಲೈನಿಗೆ.
ಯಾಕೆ ಇದು ಗುಂಡಿ?
ಅವರು ಅಂತೂ ಆರೇಳು ತಿಂಗಳಾಯಿತು, ನಾಟ್ ರೆಸ್ಪಲ್ಲು. ನಾವು ಹೇಳಿ ಹೇಳಿ ಕಂಪ್ಲೇಂಟ್ ಕೊಟ್ಟು ಕೊಟ್ಟು ಸಾಕಾಗೋಯ್ತು. ಇನ್ನು ವಾರ್ಡ್ ಎಲೆಕ್ಷನ್ ಅವರು ಬರ್ತಾರೆ, ಈ ಕಡೆ ರೆಸ್ಪಲ್ಲೇ ಇಲ್ಲ, ಹೆಂಗೆ ಬೇಕು ಹಂಗೆ ಮಾಡಿಬಿಟ್ಟು ಹೋಗ್ತಾರೆ. ಪಾಲಿಕೆ ಅಧಿಕಾರಿಗಳು ಕಳಿಸ್ತೀನಿ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಯಾರು ನೆಟ್ಟಿ ರೆಸ್ಪಲ್ಲೇ ಮಾಡಲ್ಲ. ದಿನ ನೋಡ್ತಾರೆ, ದಿನನಿತ್ಯ ಅವರು ಓಡಾಡ್ತಿರ್ತಾರೆ, ರೆಸ್ಪಲ್ಲೇ ಇಲ್ಲ.
ಇಲ್ಲಿ ಆಕ್ಸಿಡೆಂಟ್ಗಳು ಬಹಳ ಆಗ್ತಾವ.
ಹಾಂ, ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಎಲ್ಲ ಆಗ್ತಿದ್ದಾವೆ. ಅಲ್ಲಂತೂ ರೀಸೆಂಟಾಗಿ ಈ ಒಂದು ಆಟೋ ಮತ್ತು ಬೈಕ್ ಆಕ್ಸಿಡೆಂಟ್ ಆಯಿತು. ಬೈಕ್ ಅವನ್ನೇ ಫ್ರ್ಯಾಕ್ಚರ್ ಆಯಿತು, ಏನು ರೆಸ್ಪಲ್ಲೇ ಇಲ್ಲ. ಇನ್ನು ಸ್ವಂತ ಬಂದು ಈಗ ಒಂದು ಜಸ್ಟ್ ಒಂದು ಹದಿನೈದು ಕೆಳಗಡೆ ಆಟೋ ಆಟೋ ಫುಲ್ಲು ಡಿಕ್ಕಿ ಆಯಿತು. ಇದಕ್ಕೆ ಇಲ್ಲೆಲ್ಲ ಈ ಸಣ್ಣ ಪುಟ್ಟಕ್ಕೆಲ್ಲ ಟ್ರಾಫಿಕ್ಕು ನೋಡ್ರೆ ಸಿಗ್ನಲ್ ಹಾಕ್ತಾರೆ. ಏನಕ್ಕೆ ಉಪಯೋಗ ಇದೆ? ಮೇನ್ ಮೇನ್ ಸರ್ಕಲ್ಲಿಗೆ ಹಾಕಬೇಕು. ಇಲ್ಲಿ ಓಡಾಡೋದೇ ಜನಕ್ಕೆ ಕಷ್ಟ. ಅದು ಬಿಟ್ಬಿಟ್ಟು ಇದರಲ್ಲೆಲ್ಲ ಟ್ರಾಫಿಕ್ ಹಾಕ್ತಾರೆ, ಹೆಂಗೆ ಓಡಾಡ್ತಾರೆ ಹೇಳಿ?
ನಿಮ್ ಪಾಲಿಕೆ ಗುಂಡಿ ಮುಚ್ಚೋದ್ರಲ್ಲಿ ಸತ್ತೋಗ್ಬಿಟ್ಟಿದ್ಯಾ ಅಂತನಾ?
ಜನಗಳಿಗೆ ಸಮಸ್ಯೆ ಬಗೆಹರಿಸಕ್ ಆಗ್ತಿಲ್ಲ ಪಾಲಿಕೆಯಲ್ಲಿ ಅಂತನಾ?
ಪಾಲಿಕೆ ಅಂತೂ ಸುಮ್ಮನೆ ವೇಸ್ಟ್, ಯಾವುದಕ್ಕೂ ನಾಟ್ ರೆಸ್ಪಾಲ್, ಏನು ಉಪಯೋಗನೇ ಇಲ್ಲ. ಕೆಲಸ ಅಂತೂ ನಾಲ್ಕು ಕೆಲಸ ಮಾಡ್ತೀಯಾರ.
ಆಯುಕ್ತರಿಗೆಲ್ಲ ಭೇಟಿಯಾಗಿ ಕೊಟ್ಟಿದ್ರ ಮನವಿ ನೀವು?
ಕೊಟ್ಟಿದ್ದೀವಿ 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 ಮುಂಚೆ. ಆಗ ಹೇಳ್ತೀನಿ ಹೇಳ್ತೀನಿ ಅಂತಾರೆ. ನಾವು ಲಾಸ್ಟ್ ಫೈನಲ್ ಡಿಸಿಷನ್ ಗಂಟ ಹೋಗಿದ್ವಿ, ಡಿ ಸಿ ಆಫೀಸಿಗೆ ಕಂಪ್ಲೇಂಟ್ ಕೊಡ್ತೀವಿ ಅಂತೇಳಿ. ಆದರೂ ಇಲ್ಲ. ನೋಡ್ರಿ ಆ ಕಡೆ ನೋಡ್ರಿ, ಅಲ್ಲಿ ಮಾಡ್ಯಾರೆ ಅರ್ಧಂಬರ್ಧ. ಪಾ ಅಲ್ಲಿ ಸಾಯಿ ಓನರ್ ಬಂಕರ್ ಅವ್ರು ಕೆಲಸ ಮಾಡಿಸ್ಕೊಂಡ್ಯಾರ. ಅವ್ರೇನು ಮಾಡ್ತಾರೆ? ಅವರೇ ಬರೋದು, ಅವ್ರ ಸ್ವಂತ ಖರ್ಚಿಂದ ಅವ್ರು ಮಾಡ್ಸ್ಕೊಂತಾರೆ. ಇವ್ರು ತೆಗೆಯೋದು, ಇವ್ರು ದುಡ್ಡು ಮಾಡ್ಕೊಳೋದು, ನಾವು ಇಲ್ಲಿ ಇದು ಮಾಡ್ಕೊಳೋದು.
ನಿಮ್ಮ ಹೆಸರು?
ಏನು ಅನಿಸಿದೆ, ಏನು ಹೇಳೋಕ್ಕಾಗತ್ತೆ ಇವರಿಗೆ? ನಾನು ಸುಮಾರು ಸಲ ಆಗಲೇ ಮನವಿ ಕೊಟ್ಟು ಕೊಟ್ಟು ಬೇಜಾರಾಗಿ ಬೇಸತ್ತೋಗ್ಬಿಟ್ಟಿದ್ದೀನಿ ನಾನು. ಯಾಕೆಂದರೆ ಒಂದು ಸಣ್ಣ ಗುಂಡಿ ಮುಚ್ಚೋಕ್ಕಾಗಿಲ್ಲ, ಅದು ದೊಡ್ಡ ಗುಂಡಿಯಾಗಿ ಕನ್ವರ್ಟ್ ಆಗಿದೆ. ಏನು ಇದೊಂದೇ ಜಾಗ ಅಲ್ಲ, ನಾನು ಏನು ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ ಇಡೀ ಶಿವಮೊಗ್ಗದಲ್ಲಿ ಎಲ್ಲೆಲ್ಲಿ ಇಂಥ ಹುಡುಕಿ ವಾರ್ಡ್ ಪ್ರಕಾರ ಹುಡುಕಿ ಅಲ್ಲಿಂದ ವಾರ್ಡ್ ಕಾರ್ಪೊರೇಟರ್ಗೆ ಒಂದು ಕಂಪ್ಲೇಂಟ್ ಮನವಿ ಕೊಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ಯಾಕೆಂದರೆ ಜನ ದಿನಾ ಒದ್ದಾಡ್ತಿದ್ದಾರೆ ಗುಂಡಿಲಿ. ನೋಡಿ ಇಲ್ಲೇ ನೋಡಿ, ನೋಡಿ ಬಸ್ ಹೋಗಲಿ ತೋರಿಸ್ತಾರೆ <clears throat> ಹೆಂಗಿದೆ ಅಂದರೆ ಗುಂಡಿ ಒಂದು ಒಂದು ಸಮುದ್ರ ಆದಂಗೆ ಆಗುತ್ತೆ ನೀರು ತುಂಬ ನೀರು ತುಂಬಿದರೆ. ಎಷ್ಟು ಕಷ್ಟ ಆಗ್ತಿದೆ ಅಂದರೆ ಒಂದು ಗಾಡಿ ಒಂದು ಹಾಳಾಯಿತು ಅಂದರೆ ದಕ್ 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 ಇಲ್ಲಿ ತನಕ ಬಂದು ನಿಂತ್ಕೊಳ್ಳುತ್ತೆ. ಆಕ್ಸಿಡೆಂಟ್ ಎಷ್ಟಾಗುತ್ತೆ ಅಂದರೆ ಹೇಳೋಂಗಿಲ್ಲ. ಯಾರು ಇದಕ್ಕೆ ರೆಸ್ಪಾನ್ಸಿಬಲ್? ಯಾರು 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 ಕರೆಕ್ಟ್ ರೆಸ್ಪಾನ್ಸ್ ಮಾಡಲ್ಲ. ಇದು ಕಷ್ಟ ಆಗಿರೋದು.
ಸರ್, ಏನೋ
ಆಯುಕ್ತರಿಗೆ ಭೇಟಿ ಆಗಕ್ಕಾಗಿಲ್ಲ. ಸೊ ನಮ್ಮ ಹುಡುಗನ ಕಳಿಸಿದ್ದೆ ನಾನು, ಬಟ್ ಎಲ್ಲಿ ಏನು ಮಾಡ್ತೀರಾ, ಯಾರೋ ಒಂದು ರೆಸ್ಪಾನ್ಸ್ ಕೊಟ್ಟರೆ ಏನೋ ಹೇಳ್ಬೋದು, ಯಾರು ರೆಸ್ಪಾನ್ಸ್ ಕೊಡೋದಿಲ್ಲ. ಯಾಕೆಂದರೆ ಅವ್ರದ್ದೇನಾಯಿತೋ ಮುಗೀತು ಅಷ್ಟೇ ಕೆಲಸ ಆಗುತ್ತೆ. ಬಟ್ ಏನಂದರೆ ಇಷ್ಟಾದರೂ ಮಾಡಿದ್ರೆ ಸ್ವಲ್ಪ ಆದರೂ ಮಾಡಿದ್ದಾರೆ. ಇವತ್ತು ನೋಡಿ ಇಲ್ಲಿ ಹಾಕಿದ್ದಾರೆ, ಕಾಂಕ್ರೀಟ್ ಹಾಕಿದ್ದಾರೆ, ಅದ್ರ ಮೇಲೆ ಗಾಡಿ ಹೋಗ್ತಿದೆ, ಇನ್ನೂ ಕ್ಯೂರಿಂಗೂ ಆಗಿಲ್ಲ ಅದು. ಸೊ ಏನಾಗುತ್ತೆ, ಸಂಡೇ ಅವಾಗ ರಾತ್ರಿ ಹೊತ್ತು ಹಾಕಬೇಕು, ಅವಾಗ ಒಂದು ನಾಲ್ಕು ಫೋರ್ ಅವರ್ಸ್ ಸೆಟ್ ಆಗಬೇಕು. ಸೆಟ್ ಆಗಲಿಲ್ಲ ಅಂದರೆ ಹೇಗಾಗುತ್ತದು, ಮತ್ತೆ ಗುಂಡಿ ಆಗುತ್ತೆ. ಧೂಳು ಅಂದರೆ ಇದು ವಿಪರೀತ ಧೂಳು, ವಿಪರೀತ ಧೂಳು. ಮತ್ತು ಸುಮಾರು ಆಕ್ಸಿಡೆಂಟ್ ಆಗ್ತಿದೆ ಹೇಳ್ತೀನಲ್ಲ, ಈ ಕಾರ್ನರಲ್ಲಿ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗ್ತಾದೆ ಕೆ ಬಿ ಸರ್ಕಲ್ ಕಾರ್ನರಲ್ಲಿ. ಇದನ್ನು ಏನಾದ್ರು ಮಾಡಿ ನೀವು ಟಿ ವಿಲಿ ಹೇಳಿಬಿಟ್ಟು ಹೆಂಗಾರು ಮಾಡಿ ಅವ್ರಿಗೆ ಬ್ರೀಚ್ ಮಾಡಿಸಿ. ಏನು ಹೇಳಿ
ಶಾಸಕರು ನೋಡ್ತಾರ ಬಂದು?
<clears throat> ಈಗಲೇ ಈಗ ಇಲ್ಲೇ ಓಡಾಡಿದ್ರಲ್ಲ ಶಾಸಕರು, ಇಲ್ಲೇ ಓಡಾಡಿದ್ರು ಈಗ ಮುನ್ ಸ್ವಲ್ಪ ಹೊತ್ತು ಮುಂಚೆ ಇಲ್ಲೇ ಓಡಾಡಿದ್ರು. ಏನು ನೋಡಿದ್ರು ಅವ್ರು ಆರಾಮಾಗಿ ಕೂತಿರ್ತಾರೆ, ಕೆಲಸಗಳು.